Chief Justice BR Gavai ಒಂದು ಹೇಳಿಕೆಯನ್ನು ಕೊಡ್ತಾರೆ ಡೈಟಿ ಮೇಲೆ, ಅದು ಸಿಕ್ಕಾಪಟ್ಟೆ ಚರ್ಚೆ ಆಗುತ್ತೆ. ಸೊ ಏನಪ್ಪ ಹೇಳಿಕೆ ಅಂತಂದ್ರೆ, 7 foot Lord Vishnu idol ಅಂದ್ರೆ ಒಂದು ದೇವ್ರ ವಿಗ್ರಹ. ಅವ್ರು ಒಂದು ಕಮೆಂಟ್ ಹಾಕ್ತಾರೆ, ಆ Lord Vishnu idol UNESCO World Heritage under ಅಲ್ಲಿ ಖಜುರಾಹೋ ಟೆಂಪಲ್ ಕಾಂಪ್ಲೆಕ್ಸ್ ನಲ್ಲಿ ಜವಾರಿ ಟೆಂಪಲ್ ಅಂತ ಕರೀತಾರೆ. ಅದು ಮಧ್ಯಪ್ರದೇಶದಲ್ಲಿ ಇದೆ. ಪರ್ಸನ್ ಒಬ್ಬ ವ್ಯಕ್ತಿ ರಾಕೇಶ್ ದಲಾಲ್ ಅಂತ, ಆ ವಿಷ್ಣು ಐಡಲ್ ತುಂಬಾ ಹಾಳಾಗಿರುತ್ತೆ ಆ ಜವಾರಿ ಟೆಂಪಲ್ ಅಲ್ಲಿ. ಹಂಗಾಗಿ ಅವರು ಒಂದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಹಾಕ್ತಾರೆ, ಅರ್ಜಿ ಹಾಕ್ತಾರೆ. ಏನಂತ ಅರ್ಜಿ ಹಾಕ್ತಾರೆ ಅಂತಂದ್ರೆ, ಈ ಮೂರ್ತಿಯನ್ನ ಅಥವಾ ಐಡಲ್ ಅನ್ನ ಇದನ್ನ ರಿಪ್ಲೇಸ್ ಮಾಡ್ರಿ, ಬಹಳ ಹಳೇದಿದೆ ಅಥವಾ ಇದು ಡ್ಯಾಮೇಜ್ ಆಗಿದೆ ಅಂತ ಹೇಳಿ ಒಂದು ಅರ್ಜಿ ಹಾಕ್ತಾರೆ. ಅದಕ್ಕೆ ಆ ಅರ್ಜಿ ಹಾಕಿದಾಗ Chief Justice of India Gavai ಅವರು, ಸುಪ್ರೀಂ ಕೋರ್ಟ್ ಜಡ್ಜ್ ಆಗಿರೋಂಥ ಅವರು ಒಂದು ಹೇಳಿಕೆ ಹೇಳ್ತಾರೆ. ಫಸ್ಟ್ ಇಂಗ್ಲಿಷ್ ಅಲ್ಲಿ ಹೇಳ್ಬಿಡ್ತೀನಿ. This is purely publicity interest litigation. Go and ask the deity himself to do something. If you are saying you are a strong devotee of Lord Vishnu, then you pray and do some meditation ಅಂತ ಹೇಳಿ CJ ಹೇಳಿ ನಿಲ್ಲಿಸ್ತಾರೆ. ಆ ಬೇಸಿಸ್ ಮೇಲೆ ಆ ಟಾಪ್ ಕೋರ್ಟ್ ಏನ್ ಮಾಡುತ್ತೆ, ಈ ಪ್ಲೀನ ಅಂದ್ರೆ ಏನ್ ಅಪ್ಲಿಕೇಶನ್ ಹಾಕಿರ್ತಾರಲ್ಲ ಇದನ್ನ ರಿಜೆಕ್ಟ್ ಮಾಡ್ತಾರೆ. Observing the issue squarely falls under Archaeological Survey of India, ಅಂದ್ರೆ ASI ಡಿಪಾರ್ಟ್ಮೆಂಟ್ಗೆ ಇದ್ದು ಜುಡಿಕ್ಷನ್ ಇದೆ, ಅಲ್ಲಿ ಹೋಗಿ ನೀವು ಕೇಳಿ ಅಂತ ಹೇಳ್ತಾರೆ. ಈ ಕನ್ನಡದಲ್ಲಿ ಹೇಳ್ಬಿಡ್ತೀನಿ. ಇವರು ರಾಕೇಶ್ ದಲಾಲ್ ಏನ್ ಹಾಕಿದ್ರಲ್ಲ ಪಿಲ್, ಈ ಪಿಲ್ನ ಇವರು ಉಲ್ಲೇಖ ಮಾಡೋದು ಪಬ್ಲಿಸಿಟಿ ಸ್ಟಂಟ್ ಅಂತ. ಅಂದ್ರೆ ಪಬ್ಲಿಸಿಟಿ ಇಂಟ್ರೆಸ್ಟ್ ಲಿಟಿಗೇಷನ್. ಇದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅಲ್ಲ, ಪಬ್ಲಿಸಿಟಿ ಇಂಟ್ರೆಸ್ಟ್ ಲಿಟಿಗೇಷನ್. ನೀವು ನಮ್ಮನ್ ಕೇಳೋದ್ಕಿನ್ನ ಆ ಡೈಟಿನೇ ಅಂದ್ರೆ ಆ ಮೂರ್ತಿನೇ ಕೇಳಿ ನೀವು ಏನಾದ್ರೂ ಮಾಡಿ ಇದಕ್ಕೆ ಅಂತ. ಸಾಕಷ್ಟು ಇಶ್ಯೂ ಇದಾವೆ. ಸೊ ಇಲ್ಲ ಒಂದು ಏನಂದ್ರೆ, ನೀವು ಆ ಡೈಟಿ ಹತ್ರ ಕೇಳಕ್ ಆಗ್ಲಿಲ್ಲ ಅಂತಂದ್ರೆ ನೀವಾದ್ರೂ ಏನಾರು ಮಾಡಿ, ಮೆಡಿಟೇಟ್ ಮಾಡಿ, ಅದಕ್ಕೆ ಪ್ರೇ ಮಾಡ್ಕೊಳ್ಳಿ ಅಂತ ಉಲ್ಲೇಖ ಮಾಡ್ತಾರ. ಅದಕ್ಕೆ ಟಾಪ್ ಕೋರ್ಟು ಇದು ರಿಜೆಕ್ಟ್ ಮಾಡುತ್ತೆ ಈ ಪ್ಲೀನ ರಿಜೆಕ್ಟ್ ಮಾಡಿ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾಗೆ ನೀವು ಅಲ್ಲಿಗೆ ಆ ಡಿಪಾರ್ಟ್ಮೆಂಟ್ಗೆ ಕಳಿಸ್ತಾರೆ. ಸೊ ಮುಂದೆ ಹೋಗಿ ಏನಾಗುತ್ತೆ, ಇದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತೆ. ಇವತ್ತು ಯಾವುದೇ ಒಂದು ಹೇಳಿಕೆ ಕೊಟ್ಟರು ಸೋಷಿಯಲ್ ಮೀಡಿಯಾದಲ್ಲಿ ಪ್ಲಸ್ ಮೈನಸ್ ಅಂದ್ರೆ ಪರ ವಿರೋಧ ಮಾತು ಚರ್ಚೆ ಆಗೇ ಆಗುತ್ತೆ. ಸೊ ಕಮೆಂಟ್ಸ್ ಫ್ರಮ್ ಅಡ್ವೊಕೇಟ್ಸ್ ಹೇಳ್ತಾರೆ, ಸೊಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಅವರು ಹೇಳ್ತಾರೆ, CJ Gavai ಅವ್ರನ್ನ ನಾವು ಸಾಹೇಬ್ರನ್ನ ಬಹಳ 10 ವರ್ಷದಿಂದ ನೋಡಿವಿ, ಹತ್ರದಿಂದ ನೋಡಿದೀವಿ. ಅವರು ಎಲ್ಲಾ ರಿಲಿಜಿಯಸ್ ಪ್ಲೇಸಿಗೂ ವಿಸಿಟ್ ಮಾಡ್ತಾರೆ. ಅವರು ಈ ತರ ಇಲ್ಲ, ಅವರು ಈ ತರ ಥಿಂಕಿಂಗ್ ಇಲ್ಲ ಅಂತ ಅವ್ರು ಹೇಳ್ತಾರೆ. ಸೊ ಅವರು ಇನ್ನೂ ಹೇಳ್ತಾರೆ, ನ್ಯೂಟನ್ಸ್ ಲಾನ ಕೋಟ್ ಮಾಡ್ತಾರೆ ಅವರು. Every action has a equal reaction ಅಂತ ಇರೋದು ಅದು ಆಕ್ಚುಲಿ. ಅಂದ್ರೆ ನೀವು ಏನೇ ಒಂದು ಆಕ್ಷನ್ ಮಾಡ್ರಿ, ಸರಿ ಮಾತಾಡ್ರಿ ಅಥವಾ ತಪ್ಪು ಮಾಡ್ರಿ, ಅದಕ್ಕೊಂದು ಒಂದು ಈಕ್ವಲ್ ರಿಯಾಕ್ಷನ್ ಇರುತ್ತೆ, ಅದಕ್ಕೆ ರಿಯಾಕ್ಟ್ ಮಾಡೋ ಜನ ಇರ್ತಾರೆ ಅಂತ ಹೇಳ್ತಾರೆ. ಬಟ್ ಇದರಲ್ಲಿ ಅವರು ಕಂಪೇರ್ ಮಾಡೋದು every action as disproportionate social media reaction, ಅಂದ್ರೆ ಸೋಷಿಯಲ್ ಮೀಡಿಯಾನ ಎಳೆದು ತರ್ತಾರೆ ಇದರಲ್ಲಿ. ನೀವು ಏನೇ ಹೇಳಿ ಅದಕ್ಕೆ ತದ್ವಿರುದ್ಧವಾಗಿ ಅಥವಾ ಎಕ್ಸಾಕ್ಟ್ಲಿ ಎಕ್ಸಾಗರೇಟೆಡ್ ಆಗಿ ಸೋಷಿಯಲ್ ಮೀಡಿಯಲ್ಲಿ ರಿಯಾಕ್ಟ್ ಮಾಡ್ತಾರೆ ಜನರು ಅಂತ ಹೇಳ್ತಾರೆ. ಅದೇ ರೀತಿ ಅಡ್ವೊಕೇಟ್ ಕಪಿಲ್ ಸಿಬಲ್ ಕೂಡ ಹೇಳ್ತಾರೆ, ಸೋಷಿಯಲ್ ಮೀಡಿಯಾದಿಂದ ಸಿಕ್ಕಾಪಟ್ಟೆ ಸಫರ್ ಆಗ್ತಿದೀವಿ ನಾವು, ಅದು ಒಂಥರ ಹುಚ್ಚು ಕುದುರೆ ಅದು. ಸೊ ಅದನ್ನ ಕಂಟ್ರೋಲ್ ಮಾಡಕ್ ಆಗ್ತಾ ಇಲ್ಲ ಅಂತ ಹೇಳ್ತಾರೆ ಅವರು. ಸೊ ಇವೆಲ್ಲ ಆದ್ಮೇಲೆ ಗೊತ್ತಾಗುತ್ತೆ CJ Gavai ಅವರಿಗೆ. ಅವರು ಆಮೇಲೆ ಹೇಳ್ತಾರೆ, ಕ್ಲಾರಿಫೈ ಕೊಡ್ತಾರೆ, ನಾನು ಎಲ್ಲ ರಿಲಿಜನ್ಗೂ ರೆಸ್ಪೆಕ್ಟ್ ಕೊಡ್ತೀನಿ, ಸೊ ನಾನು ಆ ರೀತಿ ಆ ಅರ್ಥದಲ್ಲಿ ಹೇಳಿಲ್ಲ. ಇದನ್ನೇ ಅವರು ನೇಪಾಳಿ ಕಂಪೇರ್ ಮಾಡ್ತಾರೆ. ನೋಡಿ, ಸೋಷಿಯಲ್ ಮೀಡಿಯಾಯಿಂದನೇ ಎಲ್ಲ ಆಗಿದ್ದು ನೇಪಾಳದಲ್ಲಿ, ಇದಕ್ಕೆಲ್ಲ ಕಾರಣ ಸೋಷಿಯಲ್ ಮೀಡಿಯಾನೇ ಅಂತ ಹೇಳಿ ಅವರೊಂದು ಟ್ವಿಟರಲ್ಲಿ ಸ್ಟೇಟ್ಮೆಂಟ್ ಕೊಡ್ತಾರೆ.